ಒಬ್ಬ 13 ವರ್ಷದ ಬಾಲಕನ ಕೊನೆಯ ಮಾತು ಅಮ್ಮ ಅಂತ ಆಗಿರ್ಲಿಲ್ಲ, ಅಥವಾ ನೋವಿನಿನ್ನ ನೀರು ಅಂತನೂ ಆಗಿರ್ಲಿಲ್ಲ. ಅವನ ಕೊನೆಯ ಮಾತು ಸ್ವರಾಜ್ಯ. ಕೇವಲ ಒಂದೇ ಒಂದು ಪದ. ಈ ಒಂದು ಪದದ ಹಿಂದೆ ಎಂತಹ ಶಕ್ತಿ, ಎಂತಹ ಕಥೆ ಅಡಗಿದೆ. ಇದನ್ನರ್ಥ ಮಾಡ್ಕೊಳ್ಳಕ್ಕೆ ನಾವಿವತ್ತು 1942ರ ಆಗಸ್ಟ್ ತಿಂಗಳಿಗೆ ಹೋಗ್ಬೇಕು. ಬ್ರಿಟಿಷರ ವಿರುದ್ಧದ ಹೋರಾಟದಿಂದ ಕುದಿಯುತ್ತಿದ್ದ ಹುಬ್ಬಳ್ಳಿಗೆ. ಇದು ನಾರಾಯಣ ಮಹಾದೇವ ದೋಣಿ ಅನ್ನೋ ಹುಡುಗನ ಕಥೆಯನ್ನ ಹೇಳುತ್ತೆ. ಸೊ ಅವನ ತ್ಯಾಗದ ಮೂಲಕ ಸ್ವಾತಂತ್ರ್ಯ ಹೋರಾಟದ ಒಂದು ಮರೆತುಹೋದ ಅಧ್ಯಾಯವನ್ನ ತೆರೆಯುವುದೇ ನಮ್ಮ ಇವತ್ತಿನ ಚರ್ಚೆಯ ಉದ್ದೇಶ.
ಹೌದು, ಆಗಸ್ಟ್ 9ರಂದು ಗಾಂಧೀಜಿಯವರು ಕೊಟ್ಟ ಮಾಡು ಇಲ್ಲವೇ ಮಡಿ ಕರೆ ಅದು ಕೇವಲ ಒಂದು ಘೋಷಣೆ ಆಗಿರಲಿಲ್ಲ. ಅದು ಬ್ರಿಟಿಷರ ಜೊತೆಗಿನ ಮಾತುಕತೆಯ ಎಲ್ಲಾ ಬಾಗಿಲುಗಳನ್ನು ಮುಚ್ಚಿ ಸಂಪೂರ್ಣ ಸ್ವಾತಂತ್ರ್ಯವೇ ನಮ್ಮ ಅಂತಿಮ ಗುರಿ ಅಂತ ಸ್ಪಷ್ಟಪಡಿಸಿತ್ತು.
ಅಂದ್ರೆ ಇನ್ನು ಮಾತುಕಥೆಯೆಲ್ಲ ನೇರ ಕ್ರಮ ಮಾತ್ರ.
ಕರೆಕ್ಟ್. ಇದುವರೆಗೂ ಅಹಿಂಸೆಯ ಹಾದಿಯಲ್ಲಿ ತಾಳ್ಮೆಯಿಂದಿದ್ದ ಭಾರತೀಯರಿಗೆ ಇನ್ನು ಸಾಕು ಅಂತ ಹೇಳಿದಂತಿತ್ತು. ಇದರಿಂದಾಗಿ ಹುಬ್ಬಳ್ಳಿಯಂತಹ ನಗರಗಳಲ್ಲಿ ಸ್ಥಳೀಯ ನಾಯಕರು ಮತ್ತು ಜನಸಾಮಾನ್ಯರು ತಮ್ಮದೇ ಆದ ರೀತಿಯಲ್ಲಿ ಹೋರಾಟ ರೂಪಿಸಲು ಒಂದು ದೊಡ್ಡ ಪ್ರೇರಣೆ ಸಿಕ್ಕಿತು.
ಅಂದ್ರೆ ದೆಹಲಿ ಅಥವಾ ಬಾಂಬೆಯಲ್ಲೇನ್ ನಡೀತೋ ಅದಕ್ಕಷ್ಟೇ ಕಾಯದೆ ಸ್ಥಳೀಯ ಮಟ್ಟದಲ್ಲಿ ಹೋರಾಟದ ಕಿಡಿ ಹೊತ್ಕೊಂಡಿತ್ತು ಅಂತಾಯ್ತು. ಹಾಗಾದ್ರೆ ಆ ದಿನ ಅಂದ್ರೆ 1942ರ ಆಗಸ್ಟ್ 15ರಂದು ಹುಬ್ಬಳ್ಳಿಯಲ್ಲಿ ಪರಿಸ್ಥಿತಿ ಹೇಗಿತ್ತು?
ಆಗಸ್ಟ್ 15 ಅಂದ್ರೆ ಕ್ವಿಟ್ ಇಂಡಿಯಾ ಚಳವಳಿ ಶುರುವಾಗಿ 6 ದಿನ ಅಷ್ಟೇ.
ಓಹ್, ಅಷ್ಟು ಬೇಗನೆ?
ಹೌದು. ಗಾಂಧೀಜಿ, ನೆಹರು, ಪಟೇಲ್ ಸೇರಿದಂತೆ ಬಹುತೇಕ ಎಲ್ಲಾ ದೊಡ್ಡ ನಾಯಕರನ್ನು ಬ್ರಿಟಿಷರು ಆಗಲೇ ಬಂಧಿಸಿದ್ರು. ಅವರು ಅಂದುಕೊಂಡಿದ್ದು ನಾಯಕರನ್ನ ಜೈಲಿಗೆ ಹಾಕಿದ್ರೆ ಚಳವಳಿ ತಣ್ಣಗಾಗುತ್ತೆ ಅಂತ. ಆದ್ರೆ ಆಗಿದ್ದೇ ಉಲ್ಟಾ.
ಓಹೋ.
ನಾಯಕರ ಅನುಪಸ್ಥಿತಿಯಲ್ಲಿ ಜನರೇ ನಾಯಕರಾದರು. ಹುಬ್ಬಳ್ಳಿಯಲ್ಲೂ ಅದೇ ಆಯಿತು.
ನಮ್ಮ ಈ ಆಕರದಲ್ಲಿ ಆ ದಿನದ ವರ್ಣನೆ ಅದ್ಭುತವಾಗಿದೆ. ಹುಬ್ಬಳ್ಳಿಯ ಹೃದಯ ಭಾಗವಾದ ದುರ್ಗದ ಬಯಲಿನಲ್ಲಿ ಸಾವಿರಾರು ಜನ ಸೇರಿದ್ರು. ಕೈಗಳಲ್ಲಿ ಭಾರತ ಬಿಟ್ಟು ತೊಲಗಿ ಅನ್ನೋ ಫಲಕಗಳು, ಬಾಯಲ್ಲಿ ವಂದೇ ಮಾತರಂ, ಭಾರತ ಮಾತಾ ಕೀ ಜೈ, ಚಲೇ ಜಾವ್ ಘೋಷಣೆಗಳು ಮುಗಿಲು ಮುಟ್ಟುತ್ತಿದ್ದವು. ಈ ದುರ್ಗದ ಬಯಲು ಅನ್ನೋದು ಆಗಿನ ಕಾಲಕ್ಕೆ ಕೇವಲ ಒಂದು ಮೈದಾನವಾಗಿರ್ಲಿಲ್ಲ ಅಲ್ವಾ?
ಖಂಡಿತ ಇಲ್ಲ. ದುರ್ಗದ ಬಯಲು ಅಂದ್ರೆ ಅದು ಹುಬ್ಬಳ್ಳಿಯ ರಾಜಕೀಯ ಮತ್ತು ಸಾಮಾಜಿಕ ಚಟುವಟಿಕೆಗಳ ಕೇಂದ್ರ.
ಓಕೆ.
ಅಲ್ಲಿ ಸಭೆ ಸೇರುವುದು ಅಂದ್ರೆ ನೇರವಾಗಿ ಬ್ರಿಟಿಷ್ ಆಡಳಿತಕ್ಕೆ ಸವಾಲು ಹಾಕಿದ ಹಾಗೆ. ಯಾಕಂದ್ರೆ ಆಗ ದೊಡ್ಡ ಗುಂಪು ಸೇರೋದು, ಮೆರವಣಿಗೆ ಮಾಡೋದನ್ನು ನಿಷೇಧಿಸಲಾಗಿತ್ತು.
ಓ, ಹಾಗಾಗಿ.
ಸೊ ಆ ದಿನ ಅಲ್ಲಿ ಸೇರಿದ್ದ ಸಾವಿರಾರು ಜನ ಕೇವಲ ಘೋಷಣೆ ಕೂಗುವುದಕ್ಕಿಂತ ಹೆಚ್ಚಾಗಿ ಕಾನೂನು ಮುರಿಯುವ ಮೂಲಕವೇ ತಮ್ಮ ಪ್ರತಿರೋಧವನ್ನು ದಾಖಲಿಸ್ತಿದ್ರು. ಅದುವೇ ಮೊದಲ ಹೆಜ್ಜೆಯಾಗಿತ್ತು.
ಈ ಸಾವಿರಾರು ಜನರ ಗುಂಪಲ್ಲೇ ನಮ್ಮ ಕಥಾನಾಯಕ ಇದ್ದ, ನಾರಾಯಣ ಮಹಾದೇವ ಧೋಣಿ. ಕೇವಲ 13 ವರ್ಷ.
ಲ್ಯಾಮಿಂಗ್ಟನ್ ಪ್ರೌಢಶಾಲೆಯ ವಿದ್ಯಾರ್ಥಿ. ದಾಖಲೆಯ ಪ್ರಕಾರ ಅಂದು ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ಖಾದಿ ಚಡ್ಡಿ, ಅಂಗಿ, ಗಾಂಧಿ ಟೋಪಿ ಹಾಕೊಂಡಿದ್ದ.
ಅದು ಕೇವಲ ಬಟ್ಟೆ ಅಲ್ಲ, ಅದೊಂದು ಸಮವಸ್ತ್ರ, ಒಂದು ರೀತಿಯಲ್ಲಿ ಹೋರಾಟದ ಸಂಕೇತ.
ಹೌದು.
ತ್ರಿವರ್ಣ ಧ್ವಜವನ್ನು ತೆಗೆದು ತನ್ನ ಬೆನ್ನಿಗೆ ಭದ್ರವಾಗಿ ಕಟ್ಕೊಂಡು ಸಿದ್ಧನಾಗಿದ್ದ. ನಂತರ ನಡೆದಿದ್ದು ಅವನ ತಾಯಿ ಜೊತೆಗಿನ ಒಂದು ಚಿಕ್ಕ ಆದರೆ ಅತ್ಯಂತ ಮಹತ್ವದ ಸಂಭಾಷಣೆ.
ಅವನು ಅಮ್ಮ ಅಂತ ಜೋರಾಗಿ ಕೂಗ್ತಾನೆ. ನಿದ್ದೆಯಿಂದ ಎದ್ದ
ತಾಯಿ ಮಗನ ಈ ಅವತಾರ ನೋಡಿ, ಎಲ್ಲಿಗೆ ಮಗನೇ ಇಷ್ಟು ಬೆಳಗ್ಗೆ ಅಂತ ಕೇಳ್ತಾಳೆ.
ಅದಕ್ಕೆ ನಾರಾಯಣನ ಉತ್ತರ ನೋಡಿ, ಅಮ್ಮ, ಬ್ರಿಟಿಷರ ವಿರುದ್ಧ ಮೆರವಣಿಗೆ ಇದೆ, ಅದಕ್ಕೆ ಹೋಗ್ಬೇಕು ಅಂತಾನೆ. ಅವನ ಕಣ್ಣುಗಳಲ್ಲಿ ಒಂದು ವಿಶೇಷವಾದ ಹೊಳಪಿತ್ತು ಅಂತ ಈ ದಾಖಲೆ ಹೇಳುತ್ತೆ.
ಆಕ್ಚುಲಿ ಈ ಸಂಭಾಷಣೆಯಲ್ಲಿ ಒಬ್ಬ ತಾಯಿಯ ಸಹಜ ಕಾಳಜಿ ಮತ್ತು ಒಬ್ಬ ಬಾಲಕನ ಅಸಾಮಾನ್ಯ ದೇಶಪ್ರೇಮದ ನಡುವಿನ ಒಂದು ಸೂಕ್ಷ್ಮ ಘರ್ಷಣೆ ಇದೆ.
ಹೌದು.
ತಾಯಿ ಕೇಳ್ತಾಳೆ, ನೀನಿನ್ನು ಸಣ್ಣವನು, ದೊಡ್ಡವರ ಮೆರವಣಿಗೆಯಲ್ಲಿ ನಿಂದೇನು ಕೆಲ್ಸ? ಇದು ಯಾವುದೇ ತಾಯಿ ಕೇಳುವ ಪ್ರಶ್ನೆ.
ಸಹಜ.
ಆದರೆ ಅದಕ್ಕೆ ನಾರಾಯಣ ಕೊಟ್ಟ ಉತ್ತರ ಅವನ ವಯಸ್ಸಿನ ಮೀರಿದ ಪ್ರಬುದ್ಧತೆಯನ್ನು ತೋರಿಸುತ್ತೆ.
ಹೌದು, ಅವನು ಹೇಳ್ತಾನೆ, ಅಮ್ಮ, ದೊಡ್ಡೋರು ಸಣ್ಣೋರು ಅನ್ನೋದು ಮುಖ್ಯ ಅಲ್ಲ, ಭಾರತ ಮಾತೆಗೆ ಯಾರು ಹೇಗೆ ಸೇವೆ ಮಾಡ್ತಾರೆ ಅನ್ನೋದಷ್ಟೇ ಮುಖ್ಯ. ಈ ಮಾತು ಕೇಳಿದ್ಮೇಲೆ ಆ ತಾಯಿ ಮರು ಮಾತಾಡ್ಲಿಲ್ಲ. ಇದು ನನಗೆ ಬಹಳ ಕುತೂಹಲ ಮೂಡಿಸ್ತದೆ. ಆ ತಾಯಿಯ ಮನ್ಸಲ್ಲಿ ಏನಿರ್ಬೋದು?
ಖಂಡಿತ. ದಾಖಲೆಯಲ್ಲಿ ಅವರ ಬಗ್ಗೆ ಹೆಚ್ಚು ವಿವರಗಳಿಲ್ಲ. ಆದರೆ ನಾವು ಆ ಕಾಲದ ಪರಿಸ್ಥಿತಿಯನ್ನು ನೋಡಿದಾಗ ಅನೇಕ ಕುಟುಂಬಗಳಲ್ಲಿ ಇದೇ ರೀತಿಯ ಸನ್ನಿವೇಶಗಳಿದ್ದವು. ಮಹಿಳೆಯರು ನೇರವಾಗಿ ಹೋರಾಟಕ್ಕೆ ಇಳಿಯದಿದ್ದರೂ ತಮ್ಮ ಗಂಡಂದಿರನ್ನು ಮಕ್ಕಳನ್ನು ಹೋರಾಟಕ್ಕೆ ಕಳುಹಿಸುವ ಮೂಲಕ ಪರೋಕ್ಷವಾಗಿ ಭಾಗವಹಿಸುತ್ತಿದ್ದರು.
ಬೆಂಬಲವಾಗಿ ನಿಲ್ತಿದ್ರು.
ಹೌದು. ಬಹುಶಃ ಆ ತಾಯಿಗೂ ತನ್ನ ಮಗ ಹಿಂತಿರುಗಿ ಬರುವುದಿಲ್ಲ ಅನ್ನೋ ಭಯ ಇದ್ದಿರಬಹುದು. ಆದರೆ ಅವನ ಸಂಕಲ್ಪದ ಮುಂದೆ, ದೇಶದ ಮೇಲಿನ ಅವನ ಪ್ರೀತಿಯ ಮುಂದೆ ತನ್ನ ತಾಯಿತನದ ಪ್ರೀತಿಯನ್ನು ಬದಿಗಿಟ್ಟು ದೇವರು ಒಳ್ಳೇದು ಮಾಡ್ಲಿ ಅಂತ ಹರಸಿ ಕಳುಹಿಸಿದಳು. ಅದೊಂದು ದೊಡ್ಡ ತ್ಯಾಗ.
ಆಶೀರ್ವಾದ ಪಡೆದ ನಾರಾಯಣ ಮನೆಯಿಂದ ಹೊರಟು ದುರ್ಗದ ಬಯಲಿಗೆ ಬರ್ತಾನೆ. ಅವನನ್ನು ನೋಡಿದ ಅಲ್ಲಿದ್ದ ಜನರಿಗೆ ಆಶ್ಚರ್ಯ, ಜೊತೆಗೆ ಒಂದು ರೀತಿ ಸ್ಫೂರ್ತಿ.
ಹೌದು, 13 ವರ್ಷದ ಹುಡುಗ, ಖಾದಿ ಬಟ್ಟೆ, ಬೆನ್ನಿಗೆ ರಾಷ್ಟ್ರಧ್ವಜ.
ಅವನ ಆಗಮನವೇ ಆ ಗುಂಪಿಗೆ ಹೊಸ ಹುರುಪು ತಂದಿತ್ತು. ಮೆರವಣಿಗೆ ಶುರುವಾದಾಗ ನಾರಾಯಣ ಎಲ್ಲರಿಗಿಂತ ಮುಂದೆ ನಿಂತು ತನ್ನ ಎಳೆ ಧ್ವನಿಯಲ್ಲಿ ಆದ್ರೆ ಗಟ್ಟಿಯಾಗಿ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಅಂತ ಘೋಷಣೆ ಕೂಗ್ಲುಕ್ ಶುರು ಮಾಡ್ತಾನೆ.
ಇದೊಂದು ಬಹಳ ಮುಖ್ಯವಾದ ದೃಶ್ಯ. ಯಾಕಂದ್ರೆ ಒಬ್ಬ ಬಾಲಕ ಮೆರವಣಿಗೆಯನ್ನು ಮುನ್ನಡೆಸುವುದು ಬ್ರಿಟಿಷ್ ಪೊಲೀಸರಿಗೆ ಅನಿರೀಕ್ಷಿತವಾಗಿತ್ತು. ಮತ್ತು ಅದು ಅವರಿಗೆ ಹೆಚ್ಚು ಕಿರಳಿಸುವಂತಿತ್ತು.
ಓಕೆ.
ಒಂದು ದೊಡ್ಡ ಗುಂಪನ್ನು ನಿಯಂತ್ರಿಸುವುದಕ್ಕಿಂತ ಆ ಗುಂಪಿಗೆ ಸ್ಫೂರ್ತಿ ನೀಡುವ ಕೇಂದ್ರಬಿಂದುವನ್ನು ಗುರಿಯಾಗಿಸುವುದು ಅವರ ತಂತ್ರವಾಗಿತ್ತು.
ಅಂದ್ರೆ ಆ ಹುಡುಗನೇ ಅವರ ಟಾರ್ಗೆಟ್ ಆದ?
ಹೌದು. ಮಗುವನ್ನು ಮುಂದೆ ಬಿಟ್ಟಿದ್ದಾರೆಂದ್ರೆ ಇವರ ಹೋರಾಟಕ್ಕೆ ಒಂದು ಭಾವನಾತ್ಮಕ ಆಯಾಮ ಸಿಗುತ್ತೆ ಅನ್ನೋದು ಅವರಿಗೆ ಗೊತ್ತಿತ್ತು. ಅದನ್ನೇ ಮುರಿಯಲು ಅವರು ಪ್ರಯತ್ನಿಸಿದ್ರು.
ಮೊದಲು ಲಾಠಿ ಚಾರ್ಜ್ ಶುರುವಾಯಿತು. ದಾಖಲೆಯಲ್ಲಿ ಸಿಕ್ಕ ಸಿಕ್ಕವರನ್ನು ತದಕುತ್ತಿದ್ದರು ಅನ್ನೋ ಪದ ಬಳಸಿದ್ದಾರೆ. ಅಂದ್ರೆ
ಮನಬಂದಂತೆ ಕ್ರೂರವಾಗಿ ಥಳಿಸ್ತಿದ್ರು.
ಜನ ಚದುರಲು ಶುರು ಮಾಡಿದ್ರು. ಆಗ ಪೊಲೀಸರು ಪರಿಸ್ಥಿತಿ ಕೈಮೀರ್ತಿದೆ ಅಂತ ಭಾವಿಸಿ ಗುಂಡು ಹಾರಿಸಲು ಶುರು ಮಾಡಿದ್ರು. ಮೊದಲು ಗಾಳಿಯಲ್ಲಿ.
ಜನರನ್ನ ಹೆದರಿಸಲು.
ಆ ಕ್ಷಣವನ್ನು ಊಹಿಸಿಕೊಳ್ಳಿ. ಸಾವಿರಾರು ಜನರ ಕೂಗು, ಪೊಲೀಸರ ಅಬ್ಬರ, ಲಾಠಿ ಏಟಿನ ನೋವು, ಅದರ ನಡುವೆ ಗುಂಡಿನ ಶಬ್ದ.
ಸಹಜವಾಗಿಯೇ ಜನ ಜೀವ ಉಳಿಸ್ಕೊಳ್ಳಲು ಓಡಲು ಶುರು ಮಾಡ್ತಾರೆ.
ಆದ್ರೆ ನಾರಾಯಣ ಮಾತ್ರ ಆ ಗದ್ದಲದ ನಡುವೆಯೂ ಅಚಲವಾಗಿ ನಿಂತಿದ್ದ. ಅವನು ಓಡಲಿಲ್ಲ, ಹೆದರ್ಲಿಲ್ಲ.
ತನ್ನ ಘೋಷಣೆಯನ್ನು ಮುಂದುವರೆಸಿದ್ದ.
ಅವನು ಬಹುಶಃ ತನ್ನ ಘೋಷಣೆಯನ್ನು ಪೂರ್ಣಗೊಳಿಸಲೂ ಇಲ್ಲ, ಬ್ರಿಟಿಷರೇ ಭಾರತ ಬಿಟ್ಟು ಅನ್ನುವಷ್ಟರಲ್ಲಿ. ಒಬ್ಬ ಪೊಲೀಸ್ ಅಧಿಕಾರಿಯ ಬಂದೂಕಿನಿಂದ ಸಿಡಿದ ಗುಂಡು ನೇರವಾಗಿ ಅವನ ಎದೆಗೆ ಬಡಿಯಿತು. ರಕ್ತದ ಮಡುವಿನಲ್ಲಿ ನಾರಾಯಣ ನೆಲಕ್ಕೆ ಕುಸಿದು ಬಿದ್ದ. ಆ ಒಂದು ಕ್ಷಣದಲ್ಲಿ ದುರ್ಗದ ಬಯಲಿನ ಘೋಷಣೆಗಳೆಲ್ಲ ನಿಶ್ಶಬ್ದವಾದವು.
ಇದು ಕೇವಲ ಒಬ್ಬ ಹುಡುಗನ ಮೇಲಿನ ದಾಳಿಯಾಗಿರಲಿಲ್ಲ. ಅದು ಇಡೀ ಚಳುವಳಿಯ ಧ್ವನಿಯನ್ನು, ಅದರಲ್ಲೂ ಯುವ ಪೀಳಿಗೆಯ ಧ್ವನಿಯನ್ನು ಅಡಗಿಸುವ ಒಂದು ಕ್ರೂರ ಪ್ರಯತ್ನವಾಗಿತ್ತು.
ಹೌದು, ಬ್ರಿಟಿಷರ ಲೆಕ್ಕಾಚಾರ ಈ ಘಟನೆಯಿಂದ ಜನ ಹೆದರಿ ಮನೆ ಸೇರ್ತಾರೆ ಅಂತ. ಆದ್ರೆ ಇತಿಹಾಸದಲ್ಲಿ ಯಾವಾಗ್ಲೂ ಆಗುವಂತೆ ಇಂತಹ ಬಲಿದಾನಗಳು ಹೋರಾಟವನ್ನು ನಂದಿಸುವುದಿಲ್ಲ, ಬದಲಾಗಿ ಮತ್ತಷ್ಟು ದೊಡ್ಡ ಜ್ವಾಲೆಯಾಗಿ ಹೊತ್ತಿಸುತ್ತವೆ. ತಕ್ಷಣವೇ ಅಲ್ಲಿದ್ದ ಕೆಲವರು ನಾರಾಯಣನನ್ನು ಆಸ್ಪತ್ರೆಗೆ ಸೇರಿಸಿರು. ಅವನು ಬದುಕು ಸಾವಿನ ನಡುವೆ ಹೋರಾಡ್ತಿದ್ದ.
ಆ ಸಮಯದಲ್ಲಿ ಕೆಲವು ಬ್ರಿಟಿಷ್ ಅಧಿಕಾರಿಗಳು ಅವನನ್ನು ನೋಡಲು ಬಂದರು. ಬಹುಶಃ ತಮ್ಮ ಕೃತ್ಯದ ಪರಿಣಾಮವನ್ನು ನೋಡಲು ಅಥವಾ ಯಾರು ಈ ಹುಡುಗ, ಇವನ ಹಿಂದೆ ಯಾರಿದ್ದಾರೆ ಅಂತ ತಿಳಿಯುವ ಕುತೂಹಲದಿಂದ ಬಂದಿರಬಹುದು.
ಒಬ್ಬ ಆಂಗ್ಲ ಅಧಿಕಾರಿ ನಾರಾಯಣನ ಹತ್ತಿರ ಬಂದು ನಿನಗೇನು ಬೇಕು ಅಂತ ಕೇಳ್ದ.
ಆ ಪ್ರಶ್ನೆ, ಅದಕ್ಕೆ ಹಲವು ಅರ್ಥಗಳಿರಬಹುದು. ಅದು ಸಹಾನುಭೂತಿಯಿಂದ ಕೇಳಿದ್ದಾಗಿರ್ಬೋದು, ಅಥವಾ ನೋಡಿದ್ಯಾ ನಮ್ಮ ವಿರುದ್ಧ ನಿಂತ್ರೆ ಏನಾಗತ್ತೆ ಅನ್ನೋ ವ್ಯಂಗ್ಯವೂ ಇರಬಹುದು.
ಆದ್ರೆ ಅದಕ್ಕೆ ನಾರಾಯಣ ಕೊಟ್ಟ ಉತ್ತರ ಆ ಇಡೀ ಘಟನೆಯನ್ನು ಒಂದು ಐತಿಹಾಸಿಕ ಕ್ಷಣವನ್ನಾಗಿ ಬದಲಾಯಿಸಿತು.
ಹೌದು, ನೋವಿನಿಂದ ನರಳುತ್ತಿದ್ದ ಅವನು ನೀರು ಕೇಳಲಿಲ್ಲ, ವೈದ್ಯರನ್ನು ಕರೆಯರಿ ಅನ್ನಲಿಲ್ಲ. ತನ್ನೆಲ್ಲ ಶಕ್ತಿಯನ್ನು ಒಟ್ಟುಗೂಡಿಸಿ ಸಾವಿನ ಅಂಚಿನಲ್ಲಿದ್ದ ಆ ಬಾಲಕ ಒಂದೇ ಒಂದು ಶಬ್ದವನ್ನು ಉಚ್ಚರಿಸಿದ: ಸ್ವರಾಜ್ಯ.
ಸ್ವರಾಜ್ಯ.
ಆ ಮಾತನ್ನ ಹೇಳ್ತಾನೆ ಅವನು ಕೊನೆಯುಸಿರೆಳೆದ. ನನ್ನನ್ನು ಕಾಡುವ ಪ್ರಶ್ನೆ, ಆ ಬ್ರಿಟಿಷ್ ಅಧಿಕಾರಿಗೆ ಆ ಪದದ ಆಳವಾದ ಅರ್ಥ ಗೊತ್ತಿತ್ತೋ ಇಲ್ಲವೋ? ಬಹುಶಃ ಅವನಿಗೆ ಸ್ವರಾಜ್ಯ ಅಂದ್ರೆ ಸೆಲ್ಫ್ ರೂಲ್ ಅಥವಾ ಫ್ರೀಡಮ್ ಅಂತ ರಾಜಕೀಯವಾಗಿ ಗೊತ್ತಿರ್ಬೋದು. ಆದರೆ ಗಾಂಧೀಜಿಯವರ ಕಲ್ಪನೆಯ ಸ್ವರಾಜ್ಯ ಅದಕ್ಕಿಂತ ಬಹಳ ದೊಡ್ಡದು.
ಆದ್ರೆ
ಅದು ಕೇವಲ ಬ್ರಿಟಿಷರಿಂದ ರಾಜಕೀಯ ಸ್ವಾತಂತ್ರ್ಯ ಪಡೆಯುವುದಷ್ಟೇ ಅಲ್ಲ, ಸ್ವರಾಜ್ಯ ಅಂದ್ರೆ ಸ್ವಾದ ಮೇಲೆ ರಾಜ್ಯ. ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಇಂದ್ರಿಯಗಳ ಮೇಲೆ, ತನ್ನ ಆಸೆಗಳ ಮೇಲೆ, ತನ್ನ ಭಯದ ಮೇಲೆ ನಿಯಂತ್ರಣ ಸಾಧಿಸುವುದು.
ಓ, ಇದು ಕೇವಲ ರಾಜಕೀಯ ಸ್ವಾತಂತ್ರ್ಯವಲ್ಲ, ಇದು ಆಧ್ಯಾತ್ಮಿಕ ಮತ್ತು ನೈತಿಕ ಸ್ವಾತಂತ್ರ್ಯ.
ಕರೆಕ್ಟ್. ಆರ್ಥಿಕ ಸ್ವಾವಲಂಬನೆ.
ಅಂದ್ರೆ ನಾರಾಯಣ ತನ್ನ ಕೊನೆಯ ಉಸಿರಿನಲ್ಲಿ ಕೇಳಿದ್ದು ಕೇವಲ ಬ್ರಿಟಿಷರು ತೊಲಗಲಿ ಎನ್ನಷ್ಟೇ ಅಲ್ಲ, ಬದಲಾಗಿ ಭಾರತೀಯರು ಆತ್ಮಗೌರವದಿಂದ ಸ್ವಾವಲಂಬಿಗಳಾಗಿ ಬದುಕುವಂಥ ಒಂದು ವ್ಯವಸ್ಥೆಯನ್ನು.
ಹೌದು.
13 ವರ್ಷದ ಬಾಲಕನಿಗೆ ಈ ಪರಿಕಲ್ಪನೆಯ ಬಗ್ಗೆ ಅಷ್ಟು ಸ್ಪಷ್ಟತೆ ಇತ್ತು ಅನ್ನೋದು ನಿಜಕ್ಕೂ ಬೆರಗು ಮೂಡಿಸುತ್ತೆ.
ಖಂಡಿತ. ಆ ಒಂದು ಶಬ್ದ ಇಡೀ ಸ್ವಾತಂತ್ರ್ಯ ಚಳುವಳಿಯ ಸಾರವನ್ನು ಹಿಡಿದಿಟ್ಟಿತ್ತು. ಅವನ ಸಾವು ಕೇವಲ ಒಂದು ದುರಂತವಾಗಿ ಉಳಿಯಲಿಲ್ಲ, ಅದೊಂದು ಪ್ರೇರಣೆಯಾಯಿತು. ನಮ್ಮ ದಾಖಲೆಯಲ್ಲಿ ಹೇಳುವಂತೆ ಅವನ ಸಾವು ಅವನನ್ನು ಹುಬ್ಳಿಯ ಪಾಲಿಗೆ ಒಂದು ದಂತಕಥೆಯನ್ನಾಗಿ ಮಾಡಿತು.
ಹಾಗಾದ್ರೆ ಆ ನಂತರ ಏನಾಯಿತು? 13 ವರ್ಷದ ಶಾಲಾ ಬಾಲಕನೊಬ್ಬನನ್ನು ಪೊಲೀಸರು ಗುಂಡಿಕ್ಕಿ ಕೊಂದ ಸುದ್ದಿ ಹುಬ್ಬಳ್ಳಿಯಲ್ಲಿ ಹರಡಿದಾಗ ಜನರ ಪ್ರತಿಕ್ರಿಯೆ ಹೇಗಿತ್ತು?
ಅದು ಕಾಡ್ಗಿಚ್ಚಿನಂತೆ ಹರಡಿತು.
ಬ್ರಿಟಿಷರು ಅಂದುಕೊಂಡಂತೆ ಚಳುವಳಿ ತಣ್ಣಗಾಗಲಿಲ್ಲ.
ಇಲ್ಲ ಇಲ್ಲ, ಅವರ ಲೆಕ್ಕಾಚಾರ ಸಂಪೂರ್ಣ ತಲೆಕೆಳಗಾಯಿತು. ನಾರಾಯಣನ ಸಾವು ಜನರಲ್ಲಿನ ಭಯವನ್ನು ಹೋಗಲಾಡಿಸಿ ಆಕ್ರೋಶವನ್ನು ಹೆಚ್ಚಿಸಿತು. ವಿದ್ಯಾರ್ಥಿಗಳು, ಯುವಕರು ಇನ್ನಷ್ಟು ದೊಡ್ಡ ಸಂಖ್ಯೆಯಲ್ಲಿ ಹೋರಾಟಕ್ಕೆ ಇಳಿದ್ರು. ಹುಬ್ಬಳ್ಳಿ ಧಾರವಾಡ ಪ್ರಾಂತದಲ್ಲಿ ಕ್ವಿಟ್ ಇಂಡಿಯಾ ಚಳವಳಿ ಇನ್ನಷ್ಟು ತೀವ್ರಗೊಳ್ಳಲು ಈ ಘಟನೆ ಒಂದು ಪ್ರಮುಖ ಕಾರಣವಾಯಿತು.
ಯಾವ ರೀತಿ?
ಸರ್ಕಾರಿ ಕಚೇರಿಗಳ ಮೇಲೆ ದಾಳಿ, ರೈಲ್ವೆ ಹಳಿಗಳನ್ನು ಕಿತ್ತು ಹಾಕುವುದು, ಸಂಪರ್ಕ ವ್ಯವಸ್ಥೆಯನ್ನು ಹಾಳು ಮಾಡುವುದು, ಈ ರೀತಿಯ ಪ್ರತಿರೋಧಗಳು ಹೆಚ್ಚಾದವು. ನಾರಾಯಣನ ಬಲಿದಾನ ವ್ಯರ್ಥವಾಗಲಿಲ್ಲ.
ಇವತ್ತಿಗೂ ಹುಬ್ಬಳ್ಳಿಯಲ್ಲಿ ಅವನನ್ನು ಸ್ಮರಿಸಲಾಗ್ತದ್ಯಾ? ಅವನ ನೆನಪಿಗಾಗಿ ಏನಾದ್ರೂ ಇದೆಯಾ?
ಹೌದು, ಹುಬ್ಬಳ್ಳಿಯಲ್ಲಿ ಅವನ ನೆನಪು ಇವತ್ತಿಗೂ ಜೀವಂತವಾಗಿದೆ. ಅವನ ಹೆಸರಲ್ಲಿ ಶಾಲೆಗಳಿವೆ, ರಸ್ತೆಗಳಿವೆ. ಪ್ರತಿ ವರ್ಷ ಆಗಸ್ಟ್ 15 ಮತ್ತು ಜಾನ್ವರಿ 26ರಂದು ಅವನ ಪ್ರತಿಮೆಗೆ ಗೌರವ ಸಲ್ಲಿಸಲಾಗುತ್ತದೆ. ಅವನು ಓದಿದ ಲ್ಯಾಮಿಂಗ್ಟನ್ ಶಾಲೆಯಲ್ಲಿ ಅವನೊಬ್ಬ ಸ್ಫೂರ್ತಿಯ ಚಿಲುಮೆ. ಅವನು ಕೇವಲ ಇತಿಹಾಸದ ಪುಸ್ತಕದಲ್ಲಿ ಉಳಿದಿಲ್ಲ, ಆ ನಗರದ ಜನರ ನೆನಪುಗಳಲ್ಲಿ ಅವರ ಅಸ್ಮಿತೆಯ ಭಾಗವಾಗಿ ಉಳಿದುಕೊಂಡಿದ್ದಾನೆ.
ಒಟ್ಟಿನಲ್ಲಿ ನಾರಾಯಣ ಮಹಾದೇವ ದೋಣಿಯ ಕಥೆ ಸ್ವಾತಂತ್ರ್ಯ ಹೋರಾಟದ ದೊಡ್ಡ ಚಿತ್ರಣದಲ್ಲಿ ಒಂದು ಸಣ್ಣ ಆದರೆ ಅತ್ಯಂತ ಪ್ರಕಾಶಮಾನವಾದ ಚುಕ್ಕೆ.
ಹೌದು.
ಪ್ರಸಿದ್ಧ ನಾಯಕರ ಭಾಷಣಗಳು, ತಂತ್ರಗಾರಿಕೆಗಳು ಎಷ್ಟು ಮುಖ್ಯವೋ, ನಾರಾಯಣನಂತಹ ಅಸಂಖ್ಯಾತ ಸಾಮಾನ್ಯರ ಅಪ್ರತಿಮ ಧೈರ್ಯ ಮತ್ತು ತ್ಯಾಗ ಕೂಡ ಅಷ್ಟೇ ಮುಖ್ಯ ಅನ್ನೋದನ್ನ ಇದು ನೆನ್ಪಿಸುತ್ತೆ. ನಮ್ಮ ಆಕರ ಗ್ರಂಥ ಹೇಳುವಂತೆ ಅವನ ನೆನಪು ದೇಶವಾಸಿಗಳ ಹೃದಯದಲ್ಲಿ ಚಿರಸ್ಥಾಯಿಯಾಗಿ ಉಳಿದಿದೆ.
ಹೌದು. ಮತ್ತು ಈ ಕತೆ ಇತಿಹಾಸವನ್ನು ನಾವು ಹೇಗೆ ನೋಡಬೇಕು ಅನ್ನೋ ಪ್ರಶ್ನೆಯನ್ನು ಹುಟ್ಟುಹಾಕುತ್ತೆ.
ಹೇಗೆ?
ನಮಗೆ ರಾಷ್ಟ್ರಮಟ್ಟದ ನಾಯಕರ ಹೆಸರುಗಳು ಗೊತ್ತು. ಆದರೆ ಪ್ರತಿ ನಗರ, ಪ್ರತಿ ಹಳ್ಳಿಯಲ್ಲೂ ತಮ್ಮದೇ ಆದ ನಾರಾಯಣ ದೋಣಿಗಳಿದ್ದಾರೆ. ಅವರ ಕಥೆಗಳು ಸ್ಥಳೀಯ ಇತಿಹಾಸದ ಪುಟಗಳಲ್ಲಿ, ಜನರ ನೆನಪುಗಳಲ್ಲಿ ಮಾತ್ರ ಉಳಿದುಕೊಂಡಿದೆ.
ಮರೆತು ಹೋದ ಕಥೆಗಳು.
ಹೌದು, ಆ ಕಥೆಗಳನ್ನು ಹುಡುಕಿ ಹೇಳಿದಾಗಷ್ಟೇ ನಮಗೆ ಸ್ವಾತಂತ್ರ್ಯ ಹೋರಾಟದ ಸಂಪೂರ್ಣ ಚಿತ್ರಣ ಸಿಗಲು ಸಾಧ್ಯ. ಅವನ ತ್ಯಾಗ ಕೇವಲ ಅವನೊಬ್ಬನದ್ದಲ್ಲ, ಅದು ಒಂದು ಇಡೀ ಪೀಳಿಗೆಯ ಮನೋಭಾವವನ್ನು, ಸ್ವಾತಂತ್ರ್ಯಕ್ಕಾಗಿ ಯಾವುದಕ್ಕೂ ಸಿದ್ಧ ಎನ್ನುವ ಸಂಕಲ್ಪವನ್ನು ಪ್ರತಿನಿಧಿಸುತ್ತದೆ.
ಈ ಚರ್ಚೆಯನ್ನು ಮುಗಿಸುವ ಮೊದಲು ಕೇಳುಗರಿಗಾಗಿ ಒಂದು ಚಿಂತನೆಯನ್ನು ಬಿಟ್ಟು ಹೋಗೋಣ. ನಮ್ಮ ಮೂಲ ದಾಖಲೆ ಹೇಳುವಂತೆ ನಾರಾಯಣ ಲ್ಯಾಮಿಂಗ್ಟನ್ ಪ್ರೌಢಶಾಲೆಯ ವಿದ್ಯಾರ್ಥಿಯಾಗಿದ್ದ. ಒಂದು ಸಮುದಾಯ, ಒಂದು ಶಾಲೆ, ಹುಬ್ಬಳ್ಳಿಯಂತಹ ಒಂದು ನಗರ ತಮ್ಮ ಮಗುವೊಬ್ಬನ್ನು ಈ ರೀತಿ ಕಳೆದುಕೊಂಡಾಗ ಆ ಸ್ಥಳದ ಮೇಲೆ, ಅಲ್ಲಿನ ಜನರ ಮನಸ್ಥಿತಿಯ ಮೇಲೆ ಎಂತಹ ಶಾಶ್ವತವಾದ ಪರಿಣಾಮ ಬೀರುತ್ತದೆ. ಅಂತಹ ಕಥೆಗಳು ಮತ್ತು ನೆನಪುಗಳು ಕೇವಲ ಇತಿಹಾಸವಾಗಿ ಉಳಿಯದೆ ಒಂದು ಪ್ರದೇಶದ ಅಸ್ಮಿತೆಯನ್ನು, ಅವರ ಮೌಲ್ಯಗಳನ್ನು ತಲೆಮಾರುಗಳಿಂದ ತಲೆಮಾರುಗಳಿಗೆ ಹೇಗೆ ಜೀವಂತವಾಗಿಡುತ್ತವೆ?